ಇದು ದೈಹಿಕ ದೌರ್ಬಲ್ಯಕ್ಕೆ ಕಾರಣ ಆಗತ್ತೆ ಅಂತ. ಅಂದ್ರೆ ಸುಸ್ತಾಗತ್ತೆ, ವೀಕ್ ಆಗತ್ತೆ ಅಂತ ಹೇಳ್ತಾರೆ. ಆದ್ರೆ ಇದು ನಿಜಾನಾ? ಹಸ್ತಮೈಥುನ ಈ ಒಂದು ಪದ ಕೇಳಿದ ತಕ್ಷಣ ಎಷ್ಟೆಲ್ಲ ಕಟ್ಟುಕತೆಗಳು ತಲೆಗೆ ಬರುತ್ತೆ ಅಲ್ವಾ? ಯಾವುದು ಸತ್ಯ, ಯಾವುದು ಸುಳ್ಳು ಅಂತಾನೆ ಗೊತ್ತಾಗಲ್ಲ. ಸೊ ಬನ್ನಿ, ಇವತ್ತು ಆ ಗೊಂದಲಕ್ಕೆ ಒಂದು ಫುಲ್ ಸ್ಟಾಪ್ ಇಡೋಣ. ನಿಮ್ಗೆ ಗೊತ್ತಾ, ಹಸ್ತಮೈಥುನದ ಬಗ್ಗೆ ನಾವು ಸಾಮಾನ್ಯವಾಗಿ ಕೇಳಿರೋ, ನಂಬಿರೋ ಹೆಚ್ಚಿನ ವಿಷಯಗಳು ಸಂಪೂರ್ಣವಾಗಿ ತಪ್ಪಾಗಿರಬಹುದು. ಹಾಗಾದ್ರೆ ನಿಜವಾದ ಕಥೆ ಏನು? ಇದರ ಹಿಂದಿರೋ ಸತ್ಯವನ್ನ ಈಗ ಒಂದೊಂದಾಗಿ ನೋಡೋಣ. ಸರಿ, ಮೊದಲಿಗೆ ಯಾವುದು ಫ್ಯಾಕ್ಟ್, ಯಾವುದು ಫಿಕ್ಷನ್ ಅನ್ನೋದನ್ನ ಕ್ಲಿಯರ್ ಆಗಿ ಬೇರ್ಪಡಿಸೋಣ. ಸರಿ, ಹಾಗಾದ್ರೆ ಜನ ಅತೀ ಹೆಚ್ಚಾಗಿ ನಂಬಿರೋ ಆ ದೊಡ್ಡ ಕಟ್ಟುಕಥೆಗಳು ಯಾವುವು? ಒಂದೊಂದಾಗಿ ನೋಡೋಣ ಬನ್ನಿ. ಮೊದಲನೇ ಮಿತ್, ಇದು ದೈಹಿಕ ದೌರ್ಬಲ್ಯಕ್ಕೆ ಕಾರಣ ಆಗತ್ತೆ ಅಂತ. ಅಂದ್ರೆ ಸುಸ್ತಾಗತ್ತೆ, ವೀಕ್ ಆಗತ್ತೆ ಅಂತ ಹೇಳ್ತಾರೆ. ಆದ್ರೆ ಇದು ನಿಜಾನಾ? ಖಂಡಿತ ಇಲ್ಲ. ಇನ್ನು ಎರಡನೇ ಕಟ್ಟುಕಥೆ, ಇದರಿಂದ ಕೂದಲು ಉದುರುತ್ತೆ, ಬೊಕ್ಕತಲೆ ಬರುತ್ತೆ ಅಂತಾರೆ. ಆದರೆ ಇದು ಕೂಡ ಒಂದು ದೊಡ್ಡ ಸುಳ್ಳು ಅಷ್ಟೇ. ಮತ್ತೆ ಮೂರನೇ ಒಂದು ದೊಡ್ಡ ತಪ್ಪು ಕಲ್ಪನೆ ಏನಂದ್ರೆ, ಇದು ಮೆದುಳಿಗೆ ಹಾನಿ ಮಾಡುತ್ತೆ, ನೆನಪಿನ ಶಕ್ತಿ ಕಡಿಮೆ ಆಗುತ್ತೆ ಅಂತ. ಹಾಗಾದ್ರೆ ಇದರ ಬಗ್ಗೆ ಸೈನ್ಸ್ ಏನ್ ಹೇಳುತ್ತೆ? ವಿಜ್ಞಾನ ಹೇಳೋದು ಒಂದೇ, ಇದನ್ನೆಲ್ಲ ಮಿತವಾಗಿ ಮಾಡಿದ್ರೆ ಆವಾಗ್ಲೇ ಹೇಳಿದ ಯಾವುದೇ ಸಮಸ್ಯೆನೂ ಬರೋದಿಲ್ಲ. ನೋಡಿ, ಇಲ್ಲಿ ಮಿತವಾಗಿ ಅನ್ನೋ ಪದ ಇದೆಯಲ್ಲ, ಅದು ತುಂಬಾನೇ ಮುಖ್ಯ. ಸರಿ, ಕಟ್ಟುಕಥೆಗಳ ಕಥೆ ಮುಗೀತು. ಈಗ ಇದರ ಹಿಂದಿರುವ ವಿಜ್ಞಾನವನ್ನ ಸ್ವಲ್ಪ ಅರ್ಥ ಮಾಡಿಕೊಳ್ಳೋಣ. ನೋಡಿ, ಇದೊಂದು ನೈಸರ್ಗಿಕ ವರ್ತನೆ. ಯಾಕೆಂತೀರಾ? ಯಾಕಂದ್ರೆ ಇದು ಸ್ಟ್ರೆಸ್ ಕಡಿಮೆ ಮಾಡಲು ಒಂದು ಒಳ್ಳೆ ದಾರಿ. ನಮ್ಮ ದೇಹವನ್ನು ನಾವೇ ಅರ್ಥ ಮಾಡ್ಕೊಳ್ಳೋಕೆ ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲ, ನಮ್ಗೆ ಖುಷಿ ಕೊಡುವ ಹಾರ್ಮೋನ್ಗಳನ್ನು ಕೂಡ ರಿಲೀಸ್ ಮಾಡುತ್ತೆ. ಆ ಹಾರ್ಮೋನ್ಗಳೇ ಡೋಪಮೈನ್ ಮತ್ತು ಆಕ್ಸಿಟೋಸಿನ್. ಇದನ್ನು ನಮ್ಮ ದೇಹದ ಫೀಲ್ ಗುಡ್ ಹಾರ್ಮೋನ್ಗಳು ಅಂತಾನೂ ಕರೀತಾರೆ. ಇವು ನಮ್ಗೆ ಖುಷಿ ಕೊಡೋದಷ್ಟೇ ಅಲ್ಲ, ನಮ್ಮ ಟೆನ್ಷನ್ ಕಡಿಮೆ ಮಾಡಿ ಮನಸ್ಸನ್ನ ಶಾಂತವಾಗಿ ಇಡೋಕೆ ಹೆಲ್ಪ್ ಮಾಡುತ್ತೆ. ಆದ್ರೆ ಒಂದ್ ನಿಮಿಷ, ಹಾಗಾದ್ರೆ ಇದು ಆರೋಗ್ಯಕ್ಕೆ ಕೆಟ್ಟದ್ದೇ ಅಲ್ವಾ ಅನ್ನೋ ಪ್ರಶ್ನೆ ಬರಬಹುದು. ಸರಿ, ಈಗ ಈ ಚರ್ಚೆಯ ಒಂದು ಮುಖ್ಯವಾದ ಭಾಗಕ್ಕೆ ಬರೋಣ. ಯಾವುದೇ ವಿಷಯಕ್ಕಾದ್ರೂ ಒಂದು ಮಿತಿ ಅಂತ ಇರುತ್ತೆ ಅಲ್ವಾ? ಆ ಮಿತಿ ಮೀರಿದಾಗ ಏನಾಗುತ್ತೆ? ಒಂದು ವಿಷಯ ನೆನ್ಪಲ್ಲಿಡಿ, ಇಲ್ಲಿ ಹೇಳಿರುವ ಸಮಸ್ಯೆಗಳು ಬರೋದು ಈ ಅಭ್ಯಾಸದಿಂದ ಅಲ್ಲ, ಬದಲಾಗಿ ಇದನ್ನ ಅತಿಯಾಗಿ ಮಾಡಿದಾಗ ಮಾತ್ರ. ಅಂದ್ರೆ ನಮ್ಮ ದಿನನಿತ್ಯದ ಕೆಲ್ಸಗಳಿಗೆಲ್ಲ ತೊಂದರೆ ಆಗೋವಷ್ಟು, ಯಾವಾಗ್ಲೂ ಸುಸ್ತು ಅಥವಾ ಏನೋ ತಪ್ಪು ಮಾಡ್ತಿದೀವಿ ಅನ್ನೋ ಫೀಲಿಂಗ್ ಬಂದ್ರೆ ಆಗ ಖಂಡಿತವಾಗ್ಲೂ ಗಮನ ಕೊಡ್ಬೇಕಾಗತ್ತೆ. ಸೊ ಈ ಇಡೀ ಚರ್ಚೆಯ ಪ್ರಮುಖ ಪಾಠ ಏನು ಅಂದ್ರೆ, ಮಿತವೇ ಮುಖ್ಯ. Balance is the key. ಇದು ನಾರ್ಮಲ್, ಸಹಜ. ಆದ್ರೆ ಇದೇ ನಮ್ಮ ಜೀವನವನ್ನು ಕಂಟ್ರೋಲ್ ಮಾಡೋ ಹಾಗೆ ಆಗಬಾರ್ದು.
ಹಾಗಾದ್ರೆ ಆ ಒಂದು ಬ್ಯಾಲೆನ್ಸ್ ಅಥವಾ ಸಮತೋಲನವನ್ನ ಕಾಪಾಡ್ಕೊಳ್ಳೋದು ಹೇಗೆ? ಕೆಲವು ಸಿಂಪಲ್ ದಾರಿಗಳನ್ನ ನೋಡೋಣ ಬನ್ನಿ. ಒಂದು ಬ್ಯಾಲೆನ್ಸ್ಡ್ ಲೈಫ್ ಸ್ಟೈಲ್ಗೆ ಈ ಕೆಲವು ಸ್ಟೆಪ್ಸು ತುಂಬಾನೇ ಹೆಲ್ಪ್ ಮಾಡ್ತವೆ. ಮೊದಲನೇದಾಗಿ, ಆಕ್ಟಿವ್ ಆಗಿರಿ. ಎಕ್ಸರ್ಸೈಸ್ ಮಾಡೋದ್ರಿಂದ ನ್ಯಾಚುರಲ್ ಆಗಿ ಸ್ಟ್ರೆಸ್ ಕಮ್ಮಿ ಆಗತ್ತೆ. ಎರಡನೇದಾಗಿ, ಹೊಸ ಹೊಸ ಹವ್ಯಾಸಗಳನ್ನ ಬೆಳೆಸ್ಕೊಳ್ಳಿ. ಬೇರೆ ಬೇರೆ ಆಕ್ಟಿವಿಟೀಸ್ ಕಡೆ ಗಮನ ಕೊಡಿ. ಮೂರನೇದಾಗಿ, ಆದಷ್ಟು ಜನರ ಜೊತೆ ಬೆರೆಯಿರಿ. ಮತ್ತು ಕೊನೆಯದಾಗಿ, ತುಂಬಾನೇ ಮುಖ್ಯವಾಗಿ, ಇದರ ಬಗ್ಗೆ ಸರಿಯಾದ ಮಾಹಿತಿಯನ್ನ ತಿಳ್ಕೊಳ್ಳಿ. ಜ್ಞಾನವೇ ದೊಡ್ಡ ಶಕ್ತಿ ಅಲ್ವಾ? ಯಾವಾಗ ನಮಗೆ ಸರಿಯಾದ ಜ್ಞಾನ ಇರುತ್ತೋ ಆಗ ಸುಖಾಸುಮ್ಮನೆ ಬರುವಂತಹ ಆ ಅಪರಾಧ ಪ್ರಜ್ಞೆ ಮತ್ತು ಆತಂಕ ತಾನಾಗಿಯೇ ಕಡಿಮೆ ಆಗತ್ತೆ. ಸತ್ಯ ಗೊತ್ತಾದ್ರೆ ಭಯ ಅನ್ನೋದು ಇರಲ್ಲ ಅಲ್ವಾ? ಕೊನೆಯದಾಗಿ, ಇದೊಂದು ಸಹಜ ನೈಸರ್ಗಿಕ ಪ್ರಕ್ರಿಯೆ. ಇದರ ಬಗ್ಗೆ ಸರಿಯಾದ ಜ್ಞಾನ ಇರೋದೇ ಒಂದು ದೊಡ್ಡ ಶಕ್ತಿ. ಎಲ್ಲ ಕಟ್ಟುಕತೆಗಳನ್ನ ಹೋಗಲಾಡಿಸಿ ಸತ್ಯವನ್ನ ಎಲ್ಲರಿಗೂ ತಿಳಿಸಲು ಈ ಮಾಹಿತಿಯನ್ನ ಎಲ್ಲರೊಂದಿಗೆ ಹಂಚಿಕೊಳ್ಳಿ. ಇಂತಹ ಇನ್ನಷ್ಟು ವಿಷಯಗಳಿಗಾಗಿ Next Gen Kannada ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಯಾಕಂದ್ರೆ ನಮ್ಮ ದೇಹದ ಬಗ್ಗೆ ನಾಚಿಕೆ ಪಡೋದಕ್ಕಿಂತ ಅದನ್ನ ಅರ್ಥ ಮಾಡ್ಕೊಳ್ಳೋದೇ ಹೆಚ್ಚು ಆರೋಗ್ಯಕರವಾದ ದಾರಿ ಅಲ್ವಾ?